ಎಲ್ಲೋ ಒಂದು ಕಡೆ ಬೇಜಾರಾಗಿಲ್ವಾ ಕೊನೆ ಕ್ಷಣದವರೆಗೂ ಬಂದು ಕೊನೆ ಕ್ಷಣದಲ್ಲಿ ಟಿಕೆಟ್ ತಪ್ಪಿರುವಂಥದ್ದು?
ಕಟ್ಟಾಳುವಾದರೂ ಇಲ್ಲ, ಕಡುಜಾಣನಾದರೂ ಇಲ್ಲ, ಕಷ್ಟಪಟ್ಟರೂ ಇಲ್ಲ, ಕಳವಳಿಸಿದರೂ ಇಲ್ಲ, ಸೃಷ್ಟೀಶ ಕಾಗಿನೆಲೆಯಾದ ಕೇಶವರಾಯ ಕೊಟ್ಟರೆ ಉಂಟು, ಕೊಡದಿದ್ದರೆ ಇಲ್ಲ ಅಂತ.
ಪಕ್ಷಕ್ಕಾಗಿ ದುಡಿದವರಿಗೆ ಟಿಕೆಟ್ ಕೊಡೋ ಬದಲು ಪಕ್ಷವನ್ನು ಬಿಟ್ಟು ಹೋದವ್ರನ್ನ ಪುನಃ ಕರ್ಕೊಂಡು ಬಂದು ಟಿಕೆಟ್ ಕೊಟ್ಟಿದ್ದು ಎಷ್ಟು ಸರಿ ಅಂತ?
ಆ ಅಭ್ಯರ್ಥಿಯನ್ನು ಏನು ಕೊಟ್ಟಿದ್ದಾರೆ, ಆ ಅಭ್ಯರ್ಥಿತನದ ಬಗ್ಗೆ ನಮಗೆಲ್ಲರಿಗೂ ಸಮಾಧಾನ ಅಂತೂ ಇದ್ದೇ ಇದೆ.
ಒಂದು ನೂತನ ಅಧ್ಯಕ್ಷರು ಆಯ್ಕೆಯಾಗಿದ ನಂತರ ಯಾಕೆ ಈ ಒಂದು ಗೊಂದಲದ ಸೃಷ್ಟಿಯಾಗಿರುವುದು ಅಂತ?
ಅದು ಯಾವುದೇ ಗೊಂದಲ, ಭಿನ್ನಮತ ಅಲ್ಲ, ಅದು ಕೆಲವು ಏನು ಹೇಳ್ತೀವಿ ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಕೆ ಪಿ ಸಿ ಸಿಯ ವಕ್ತಾರರಾಗಿರುವಂಥ ಶ್ರೀಯುತ ಸುಧೀರ್ ಕುಮಾರ್ ಮುರೊಳ್ಳಿ ಅವರು ನಮ್ಮ ಜೊತೆ ಇದ್ದಾರೆ. ಸುಧೀರ್ ಕುಮಾರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಆರಾಮಿದೆ.
ಸುಧೀರ್ ಕುಮಾರ್ ಅವರೇ, ಲೋಕಸಭಾ ಚುನಾವಣೆ ಘೋಷಣೆ ಆಗಿರುವಂಥದ್ದು, ಇನ್ನೊಂದು ನಾಮಪತ್ರಿಕೆ ಸಲ್ಲಿಕೆ ಕೂಡ ಪ್ರಾರಂಭವಾಗಿರುವಂಥದ್ದು. ಹೇಗಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ?
ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ತಯಾರಿ ಕಾಂಗ್ರೆಸ್ ಪಕ್ಷದ ದೃಷ್ಟಿಯಿಂದ ತುಂಬ ಶಿಸ್ತುಬದ್ಧವಾಗಿ ಮತ್ತು ಕರಾರುವಕ್ಕಾಗಿ ಆ ಕೆಲಸ ನಡೀತಾ ಇದೆ. ಮತ್ತು ವಿಶೇಷವಾಗಿ ಕರ್ನಾಟಕದಲ್ಲಿ ಒಂದು ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು ಅನ್ನುವಂಥ ಸಂಕಲ್ಪದ ಜೊತೆಗೆ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಇಡೀ ಪಕ್ಷದ ತಂಡ ಅದಕ್ಕಾಗಿ ಅವಿರತವಾಗಿ ದುಡಿತಾ ಇದೆ. ಹಾಗಾಗಿ ಸುಮಾರು ಇಪ್ಪತ್ತು ಸ್ಥಾನಗಳನ್ನು ಕಾಂಗ್ರೆಸ್ ಗೆಲ್ತದೆ ಅನ್ನುವಂಥ ವಿಶ್ವಾಸ ವ್ಯಕ್ತವಾಗ್ತದೆ.
ಸರ್, ನೀವು ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ರಿ. ನಿಮ್ಮ ಪರವಾಗಿ ಕೆಲವು ಮುಖಂಡರುಗಳು ಕೂಡ ಬೆಂಗಳೂರು ಆಗಿರ್ಬೋದು, ಇನ್ನಿತರ ಕಡೆಯಲ್ಲಿ ಏನು ಟಿಕೆಟ್ ನೀಡಬೇಕು ಅನ್ನೋ ಒಂದು ಅಭಿಯಾನವನ್ನು ಕೂಡ ಮಾಡಿದ್ರು. ಹೆಚ್ಚಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಬಂತು. ಎಲ್ಲೋ ಒಂದು ಕಡೆ ಕೊನೆಯ ಹಂತದಲ್ಲಿ ನಿಮಗೆ ಟಿಕೆಟ್ ಕೈ ತಪ್ಪಿರುವಂಥದ್ದು. ನೀವು ಕೂಡ ನಿರಂತರವಾಗಿ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ರಿ. ಎಲ್ಲೋ ಒಂದು ಕಡೆ ಬೇಜಾರಾಗಿಲ್ವಾ ಕೊನೆ ಕ್ಷಣದವರೆಗೂ ಬಂದು ಕೊನೆ ಕ್ಷಣದಲ್ಲಿ ಟಿಕೆಟ್ ತಪ್ಪಿರುವಂಥದ್ದು?
ಇಲ್ಲ, ಪಕ್ಷದಲ್ಲಿ ಅಭ್ಯರ್ಥಿ ಆಗಬೇಕು ಅನ್ನುವಂಥ ಪ್ರಯತ್ನವನ್ನು ನಾವು ಮಾಡಿದ್ದು, ಮಾಡ್ತಕ್ಕಂಥ ಅವಕಾಶ ನಮಗೆಲ್ಲರಿಗೂ ಪಕ್ಷ ಕೊಟ್ಟಿತ್ತು. ಹಾಗಾಗಿ ನಾವೆಲ್ಲ ಪ್ರಯತ್ನ ಪಟ್ಟಿದ್ದೀವಿ. ಎಲ್ಲಕ್ಕಿಂತ ವಿಶೇಷವಾಗಿ ಕನಕದಾಸರ ಒಂದು ಉಕ್ತಿ ಇದೆ, ಕಟ್ಟಾಳುವಾದರೂ ಇಲ್ಲ, ಕಡುಜಾಣನಾದರೂ ಇಲ್ಲ, ಕಷ್ಟಪಟ್ಟರೂ ಇಲ್ಲ, ಕಳವಳಿಸಿದರೂ ಇಲ್ಲ, ಸೃಷ್ಟೀಶ ಕಾಗಿನೆಲೆಯಾದ ಕೇಶವರಾಯ ಕೊಟ್ಟರೆ ಉಂಟು, ಕೊಡದಿದ್ದರೆ ಇಲ್ಲ ಅಂತ. ಅಷ್ಟರಲ್ಲಿ ನನಗೆ ನಂಬಿಕೆ ಇಟ್ಟಿರ್ತಕ್ಕಂಥವನು ಇವತ್ತು ಬ
ಅಂದರೆ ಟಿಕೆಟ್ ಕೈ ತಪ್ಪಿರುವಂಥದ್ದು ಯಾವುದೇ ರೀತಿಯ ಬೇಜಾರಿಲ್ವಾ ಹಾಗಾದರೆ?
ಅಲ್ಲ, ಟಿಕೆಟು ಕೈ ತಪ್ಪೋದನ್ನು ಅವಕಾಶವನ್ನು ಕೇಳಿದ್ದೀವಿ, ಇವತ್ತು ಬಂದಿಲ್ಲ, ಮುಂದೆ ಬರ್ಬೋದು ಅನ್ನುವಂಥ ನಿರೀಕ್ಷೆಯಲ್ಲಿರೋದ್ರಿಂದ ನಾವು ಅದಕ್ಕೆ ನೋವು ಪಡುವಂಥದ್ದು, ಬೇಸರ ಪಡುವಂಥದ್ದಿಲ್ಲ. ಅದಕ್ಕೆ ನಾನು ಈ ಕನಕದಾಸರ ಉಲ್ಲೇಖವನ್ನು ಹೇಳಿದೆ. ಅದೇ ರೀತಿಯಾಗಿ ಅದು ಏನೋ ಹೇಳ್ತಾರೆ, ಯಾರು ನಮ್ಮ ಡಿ ವಿ ಗುಂಡಪ್ಪನವ್ರು ಹೇಳ್ತಾರೆ, ಬಾರದು ಬಪ್ಪದು, ಬಪ್ಪದು ತಪ್ಪದು ಅಂತ. ಅಂತಹ ವಿಚಾರಗಳಲ್ಲಿ ನನಗೆ ನಂಬಿಕೆ ಇದೆ. ಬರ್ತದೆ, ಇವತ್ತು ಬರದಿದ್ರೆ ಅವಕಾಶ ಮುಂದೆ ಯಾವುದೋ ರೂಪದಲ್ಲಿ ಬರ್ಬೋದು. ಅದರಲ್ಲೇನು ಕಳವಳಿಸುವಂಥದ್ದು, ಬೇಸರ ಪಡುವಂಥದ್ದು ಅವೆಲ್ಲ ಅವಶ್ಯಕತೆ ಇಲ್ಲ. ಮತ್ತು ಒಬ್ಬ ನಾಯಕನಾದವನು ಅವುಗಳನ್ನೆಲ್ಲ ಮೀರಿ ಇರಬೇಕಾಗ್ತದೆ ಅಂತ ಮನಸ್ಥಿತಿಯನ್ನು ನಾನು ರೂಢಿಸ್ಕೊಂಡಿದ್ದೀನಿ.
ಸುಧೀರ್ ಕುಮಾರ್ ಮುರಳಿ ಅವರೇ, ಈಗ ನಿಮ್ಮ ಪಕ್ಷದಲ್ಲಿ ಟಿಕೆಟ್ಗಾಗಿ ತೀವ್ರವಾದ ಪೈಪೋಟಿ ನಡೀತು. ಪ್ರಮುಖವಾಗಿ ನೀವಾಗಿರ್ಬೋದು, ಇನ್ನಿತರ ಕೆಲ ಪಕ್ಷಕ್ಕಾಗಿ ದುಡಿದಂಥವ್ರು, ಸಂಘಟನೆಗಾಗಿ ದುಡಿದಂಥವ್ರು ಟಿಕೆಟ್ಗೆ ಟ್ರೈ ಮಾಡ್ತಾರೆ. ಆದರೆ ಕೊನೆ ಕ್ಷಣದಲ್ಲಿ ನಿಮ್ಮ ಪಕ್ಷದ ಹೈಕಮಾಂಡ್ ಅವರು ಏನು ಪಕ್ಷ ಬಿಟ್ಟು ಹೋದವ್ರನ್ನ ಕರ್ಕೊಂಬಂದು ಟಿಕೆಟ್ನ ಕೊಡ್ತಾರೆ. ಈ ರೀತಿ ಪಕ್ಷಕ್ಕಾಗಿ ದುಡಿದವರಿಗೆ ಟಿಕೆಟ್ ಕೊಡೋ ಬದಲು ಪಕ್ಷವನ್ನು ಬಿಟ್ಟು ಹೋದವ್ರನ್ನ ಪುನಃ ಕರ್ಕೊಂಡ್ಬಂದು ಟಿಕೆಟ್ ಕೊಟ್ಟಿದ್ದು ಎಷ್ಟು ಸರಿ ಅಂತ?
ಆ ಎಷ್ಟು ಸರಿ ಎಷ್ಟು ತಪ್ಪು ಅನ್ನುವಂಥ ಚರ್ಚೆ ಮಾಡುವ ಸಂದರ್ಭ ಇದಲ್ಲ. ಪಕ್ಷಕ್ಕೆ ಅಭ್ಯರ್ಥಿಯನ್ನಾಗಿ ಪರಿಗಣಿಸಿದ್ದಾರೆ. ಅಭ್ಯರ್ಥಿಯನ್ನಾಗಿ ಯಾರನ್ನು ಪರಿಗಣಿಸಿದ್ದಾರೆ ಅಂತಂದರೆ ಅದು ಒಬ್ಬ ಹಿರಿಯರಾದಂತಹ, ಮುತ್ಸದ್ದಿಯಾದಂತಹ, ಅನುಭವಿಯಾದಂತಹ ಮತ್ತು ಒಬ್ಬ ಜನಪ್ರತಿನಿಧಿಯಾಗಿ ಅತ್ಯುತ್ತಮವಾದಂಥ ಕೆಲಸ ಮಾಡಬಲ್ಲಂಥ ಶಕ್ತಿ ಇರತಕ್ಕಂಥ ಒಬ್ಬರು ನಾಯಕರನ್ನು ನಮ್ಮ ಪಕ್ಷದ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಈಗ ಅದನ್ನು ಚರ್ಚೆ ಮಾಡ್ತಕ್ಕಂಥದ್ದು ಅಪ್ರಸ್ತುತ ಮತ್ತು ಅಗತ್ಯವೂ ಇಲ್ಲ. ಹಾಗಾಗಿ ಈಗ ನಮ್ಮ ಅಭ್ಯರ್ಥಿಯ ಗೆಲುವಿನ ಕಡೆಗೆ ಮಾತ್ರ ನಮ್ಮ ಗಮನ. ಯಾಕೆಂದರೆ ನಮಗೆ ಡಿ ಕೆ ಶಿವಕುಮಾರ್ ಅವರು ಅಥವಾ ಪಕ್ಷದ ಎಲ್ಲ ನಾಯಕರು ನಮಗೊಂದು ದೀಕ್ಷೆಯನ್ನು ಕೊಟ್ಟಿದ್ದಾರೆ. ಅದೇನು ಅಂದರೆ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಪ್ರಯತ್ನವನ್ನು ಪಡತಕ್ಕಂಥದ್ದು. ಅಂತಹ ಪ್ರಯತ್ನವನ್ನು ನಾನು ಏನು ಅಭ್ಯರ್ಥಿ ಘೋಷಣೆ ಆದ ತಕ್ಷಣವೇ, ಅವ್ರ ಅಭ್ಯರ್ಥಿತನ ಘೋಷಣೆ ಆದ ತಕ್ಷಣವೇ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ. ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು, ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು. ಮತ್ತು ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದಂಥ ಜಯಪ್ರಕಾಶ್ ಹೆಗಡೆ ಅವರು ಒಬ್ಬರು ಮುತ್ಸದ್ದಿ ರಾಜಕಾರಣಿ ಅನ್ನೋದು ಸತ್ಯ. ಜಯಪ್ರಕಾಶ್ ಹೆಗಡೆ ಅವರು ಒಬ್ಬ ಅನುಭವಿ ರಾಜಕಾರಣಿ ಅನ್ನೋದು ಸತ್ಯ. ಜಯಪ್ರಕಾಶ್ ಹೆಗಡೆ ಅವರು ಒಬ್ಬರು ಸಮರ್ಥ ಸಂಸದೀಯ ಪಟು ಅನ್ನುವಂಥದ್ದು ಸತ್ಯ. ಜಯಪ್ರಕಾಶ್ ಹೆಗಡೆ ಅವರು ಕೆಲಸ ಮಾಡಬಲ್ಲದಂಥ ಚಾಕಚಕ್ಯತೆ ಇರ್ತಕ್ಕಂಥ ವ್ಯಕ್ತಿ ಅನ್ನೋದು ಅಷ್ಟೇ ಸತ್ಯ. ಹಾಗಾಗಿ ಆ ಅಭ್ಯರ್ಥಿಯನ್ನು ಏನು ಕೊಟ್ಟಿದ್ದಾರೆ, ಆ ಅಭ್ಯರ್ಥಿತನದ ಬಗ್ಗೆ ನಮಗೆಲ್ಲರಿಗೂ ಸಮಾಧಾನ ಅಂತೂ ಇದ್ದೇ ಇದೆ.
ಯಾರಿಗೂ ಅಸಮಾಧಾನ ಇಲ್ವಾ ಹಾಗಾದ್ರೆ ನಿಮ್ಮ ಅಭ್ಯರ್ಥಿಯ ಬಗ್ಗೆ?
ಯಾರಿಗೂ ಇದ್ದಿದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನನಗೆ ಅಸಮಾಧಾನ ಇಲ್ಲ. ನನಗೆ ಅಸಮಾಧಾನ.
ಅಂದ್ರೆ ಸುಧೀರ್ ಕುಮಾರ್ ಮುರಳಿ ಅವರಿಗೆ ಕೊನೆಯ ಹಂತದವರೆಗೂ ಟಿಕೆಟ್ ನಿಮ್ಮ ಹೆಸರಿನ ಆಯಿತು ಅನ್ನುವಂಥ ಹಂತಕ್ಕೋಯ್ತು, ಡೆಲ್ಲಿಯೂ ಕೂಡ ಹೋಯ್ತು. ಆದರೆ ಕೊನೆಗೆ ಜಯಪ್ರಕಾಶ್ ಹೆಗಡೆ ಅವರಿಗೆ ಟಿಕೆಟ್ನ ಕೊಟ್ಟಿರುವಂಥದ್ದು, ಇದರಿಂದ ನಿಮಗೆ ಜಯಪ್ರಕಾಶ್ ಹೆಗಡೆ ಅವರ ಮೇಲೆ ಏನು ಮುನಿಸಿಲ್ವಾಗಾದ್ರೆ?
ಆ ಮುನಿಸು ಪಟ್ಕೊಳ್ಳೋಕ್ಕೆ ಇದೇನು ಯಾವುದೋ ನಮ್ಮ ಆಸ್ತಿ ಮನೆ ಜಗಳ ಅಲ್ಲ. ಇದು ಜನರ ಸೇವೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೇಳ್ತಕ್ಕಂಥದ್ದು. ಜನರ ಸೇವೆ ಮಾಡಲಿಕ್ಕೆ ಅವಕಾಶವನ್ನು ಕೇಳಿದ ಸಂದರ್ಭದಲ್ಲಿ ಅದೇ ಅವಕಾಶ ಅದಿದ್ರೆ ಮಾತ್ರ ಜನಸೇವೆ, ಅದಿದ್ರೆ ಮಾತ್ರ ಜನಸಂಘಟನೆ, ಅದಿದ್ರೆ ಮಾತ್ರ ಜನಪರ ನಿಲುವು, ಅದಿದ್ರೆ ಮಾತ್ರ ಪಕ್ಷ ಅನ್ನುವಂಥದ್ದಲ್ಲ. ನಾವೀಗ ಅವರು ಅಭ್ಯರ್ಥಿತನವನ್ನ ಏನು ಜಯಪ್ರಕಾಶ್ ಹೆಗಡೆ ಅವರನ್ನ ಬೇರೆ ಬೇರೆ ಮಾನದಂಡಗಳನ್ನು ಉಪಯೋಗಿಸಿರ್ಬೋದು, ಅವರನ್ನ ಅವರನ್ನ ಹಿರಿತನವನ್ನು ಪರಿಗಣಿಸಿರ್ಬೋದು, ಅವರ ಅನುಭವಗಳನ್ನು ಪರಿಗಣಿಸಿರ್ಬೋದು, ಬೇರೆ ಬೇರೆ ಮಾನದಂಡಗಳನ್ನು ಪರಿಗಣಿಸಿ ಅವರನ್ನ ಅಭ್ಯರ್ಥಿ ಮಾಡಿರ್ತಕ್ಕಂಥ ಹೊತ್ತಿನಲ್ಲಿ ಅಭ್ಯರ್ಥಿತನದ ಪರವಾಗಿ ನಿಂತು ಕೆಲಸ ಮಾಡೋದು ಈ ಹೊತ್ತಿನ ಸಂದರ್ಭದ ಅಥವಾ ಈ ಈ ಕ್ಷಣದ ತುರ್ತು ಅವಶ್ಯಕತೆ. ಅದನ್ನು ನಾವು ಮಾಡ್ತಾ ಇದ್ದೀವಿ.
ಸುಧೀರ್ ಕುಮಾರ್ ಮುರಳಿ ಅವರೇ, ಈ ಬಾರಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಈ ಬಿಜೆಪಿಯಿಂದ ಆಗಿರ್ಬೋದು ಅಥವಾ ಕಾಂಗ್ರೆಸ್ಸಿಂದ ಇಬ್ಬರು ಕೂಡ ಹೊಸದಾಗಿ ಅಂದರೆ ಏನು ಮುಖಾಮುಖಿ ಆಗ್ತಾ ಇದ್ದಾರೆ. ಈಗ ಪ್ರಮುಖವಾಗಿ ಬಿಜೆಪಿಯಿಂದ ಕೋಟ ಶ್ರೀನಿವಾಸ ಪೂಜಾರಿ ಅವರ ಮುಖ ಎದುರಾಳಿ ಆಗ್ತಾ ಇದ್ದಾರೆ, ಕಾಂಗ್ರೆಸ್ಸಿಂದ ಜಯಪ್ರಕಾಶ್ ಹೆಗಡೆ ಅವರು. ಈ ಒಂದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರವನ್ನ ಗೆಲ್ಲುವ ವಿಶ್ವಾಸ ಇದೆಯಾ ನಿಮಗೆ?
ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಒಂದು ವಿಶಿಷ್ಟವಾದಂಥ ಕ್ಷೇತ್ರ. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಅಂತೇಳಿ ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ಏನು ಕ್ಷೇತ್ರ ಪುನರ್ವಿಂಗಡಣೆಯಾಗಿ ಆ ಲೋಕಸಭೆ ಕ್ಷೇತ್ರವಾಗಿ ನಿರ್ಮಾಣ ಆಯಿತು. ಆ ನಿರ್ಮಾಣವಾದ ನಂತರ ಕಾಂಗ್ರೆಸ್ಸಿಗೆ ಒಂದು ಗೆಲುವಾಗಿದೆ. ಆ ಗೆಲುವು ಸಹಿತ ಅದು ಜಯಪ್ರಕಾಶ್ ಹೆಗಡೆ ಅವರ ಮುಖೇನ ಆ ಗೆಲುವು ದಿಕ್ ದಕ್ಕಿದೆ. ಅದೇ ರೀತಿಯಾಗಿ ಈ ಸರಿಯೂ ಸಹಿತ ಅದೇ ರೀತಿಯಾದಂಥ ಗೆಲುವು ದಕ್ಕಬಹುದು ಅನ್ನುವಂಥದ್ದು ನನ್ನ ಸ್ಪಷ್ಟವಾದಂಥ ಮಾತು. ಮತ್ತು ಎಲ್ಲ ಕಡೆ ಕಾಂಗ್ರೆಸ್ಸಿನ ಅಭ್ಯರ್ಥಿಯ ಪರವಾಗಿ ಮತ್ತು ಕಾಂಗ್ರೆಸ್ಸಿನ ಪರವಾಗಿ, ಕಾಂಗ್ರೆಸ್ಸಿನ ಯೋಜನೆಗಳ ಪರವಾಗಿ, ಕಾಂಗ್ರೆಸ್ಸಿನ ಯೋಚನೆ ಆಲೋಚನೆಗಳ ಪರವಾಗಿ ಜನ ಬೆಂಬಲ ಮಾಡ್ತಾ ಇರೋ ರೀತಿಯಲ್ಲಿ ಕಾಣ್ತಾ ಇದೆ. ಹಾಗಾಗಿ ನನಗೆ ಸಹಿತ ವಿಶ್ವಾಸ ಇದೆ, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರವನ್ನು ಕಾಂಗ್ರೆಸ್ ಗೆಲ್ಲಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿ ನಾನು ಇದ್ದೇನೆ.
ಸೂರ್ಯಕುಮಾರ್ ಮುರಳಿ ಅವರು, ಈಗ ಒಂದು ಚುನಾವಣೆ ಅಂತ ಬಂದಾಗ ಹಲವಾರು ವಿಚಾರಗಳನ್ನ ಇಟ್ಕೊಂಡು ಚುನಾವಣೆಯನ್ನು ಎದುರಿಸ್ತೀರಾ. ನೀವು ಹಿಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನ ನೀಡಿ ಚುನಾವಣೆಯನ್ನು ಎದುರಿಸ್ತೀರಾ. ಅದರಲ್ಲಿ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಸಕ್ಸಸ್ ಅನ್ನು ಕಾಣುತ್ತೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಪ್ರಮುಖ ಯಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಈ ಒಂದು ಚುನಾವಣೆಯನ್ನು ಎದುರಿಸ್ತಾ ಇದ್ದೀರಾ?
ಒಂದು ಕಾಂಗ್ರೆಸ್ಸಿನ ಈ ಎಪ್ಪತ್ತೈದು ವರ್ಷಗಳಲ್ಲಿ ಕಾಂಗ್ರೆಸ್ ಏನು ಆಳ್ವಿಕೆಯನ್ನು ಮಾಡಿತ್ತು ಈ ದೇಶವನ್ನ, ಈ ರಾಜ್ಯವನ್ನ, ಅದರ ಒಂದು ಘನವಾದಂಥ ಇತಿಹಾಸ ಇದೆ. ಘನವಾದ ಇತಿಹಾಸ ಅಂದ್ರೆ ಏನು? ಕಾಂಗ್ರೆಸ್ಸಿನ ಸಾಧನೆಗಳ ಇತಿಹಾಸ, ಸಾಧನೆಗಳ ಸತ್ಯಗಳು ನಮ್ಮೆದುರುಗಡೆ ಇದೆ. ಈಗ ಹತ್ತು ವರ್ಷಗಳಿಂದ ಕೇಂದ್ರದಲ್ಲಿ ಒಂದು ಸರ್ಕಾರ ಅಧಿಕಾರದಲ್ಲಿದೆ. ಆ ಸರ್ಕಾರದ ನೇತಾರರು ಹೇಳ್ತಾ ಇದ್ರು, ನಾ ಕಾವುಂಗ ನಾ ಕಾನೇ ದೂಂಗ ಅಂತ ಹೇಳ್ತಿದ್ರು. ನಮಗೂ ಸಂತೋಷವಾಗಿತ್ತು. ಆದ್ರೆ ಈಗ ಚುನಾವಣೆ ಬಾಂಡ್ಗಳ ವಿವರಗಳು ಬಹಿರಂಗವಾಗಿರ್ತಕ್ಕಂಥ ಹೊತ್ತಿನಲ್ಲಿ ಮೋಸ್ಟ್ಲಿ ವಿಶ್ವದ ಇತಿಹಾಸದಲ್ಲಿ ಇಷ್ಟು ದೊಡ್ಡಂತ ದೊಡ್ಡದಾದಂಥ ಭ್ರಷ್ಟಾಚಾರವನ್ನ ಇನ್ನೊಂದು ರಾಜಕೀಯ ಪಕ್ಷ ವಿಶ್ವದಲ್ಲಿ ಎದುರಿಸಲಿಲ್ಲ. ಆ ರೀತಿಯಾದಂತಹ ಒಂದು ಭ್ರಷ್ಟಾಚಾರವನ್ನ ಚುನಾವಣಾ ಬಾಂಡುಗಳ ಮುಖೇನ ಪಾಕಿಸ್ತಾನದ ಕಂಪನಿಯಿಂದ ಹಣ ಪಡೆದಿರ್ತಕ್ಕಂಥದ್ದಿರ್ಬೋದು, ಅಥವಾ ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಕಳಪೆ ಕಾಮಗಾರಿಯಲ್ಲಿ ತೊಡಗಿರ್ತಕ್ಕಂಥ ಸಂಸ್ಥೆಯಿಂದ ಹಣ ಪಡೆದಿರ್ತಕ್ಕಂಥದ್ದಿರ್ಬೋದು, ಆ ಏನು ಫ್ಯೂಚರ್ ಗೇಮ್ಸ್ ಅನ್ನುವಂಥ ಲಾಟ್ರಿ ಕಿಂಗ್ ಪಿನ್ನಿನ ಸಂಸ್ಥೆಯಿಂದ ಸಾವಿರಾರು ಕೋಟಿಯನ್ನು ಪೀಕಿದ್ದಿರ್ಬೋದು. ಇದು ಈ ಚುನಾವಣೆಯಲ್ಲಿ ಪ್ರಮುಖವಾದಂಥ ವಿಚಾರವಾಗ್ತದೆ. ಮತ್ತು ವಿಶೇಷವಾಗಿ ಏನು ಮೂವತ್ತು ಮೇಜರ್ ಡೋನರ್ಗಳಿದ್ದಾರೆ ಈಗ ಪ್ರಾರಂಭಿಕವಾಗಿ ಪಟ್ಟಿ ಬಂದಿದೆ. ಆ ಮೂವತ್ತು ಮೇಜರ್ ಡೋನರ್ಗಳಲ್ಲಿ ಹದಿನಾಲ್ಕು ಕಂಪನಿಗಳ ಮೇಲೆ ಅಥವಾ ಅದರ ಮಾಲೀಕರ ಮೇಲೆ ತಿಂಗ್ ಒಂದು ತಿಂಗಳ ಮುಂಚೆ I T, E D ಅಥವಾ ಸಿ ಬಿ ಐ ಮೂಲಕ ದಾಳಿ ಮಾಡಿಸಿದ್ದಾರೆ. ಅದರ ಮುಂದಿನ ತಿಂಗಳಲ್ಲಿ ಕೋಟ್ಯಾಂತರ ರೂಪಾಯಿ ಎಲೆಕ್ಷನ್ ಬಾಂಡ್ಗಳನ್ನ ಭಾರತೀಯ ಜನತಾ ಪಕ್ಷ ಸ್ವೀಕಾರ ಮಾಡಿದೆ. ಇದು ನಾಚಿಕೆಗೇಡಿನ ಸಂಗತಿ. ಮತ್ತು ಈ ಸಂದರ್ಭದಲ್ಲಿ ಒಬ್ಬ ವಕೀಲನಾಗಿ ಭಾರತದ ಸುಪ್ರೀಂ ಕೋರ್ಟ್ ನಮ್ಮ ಸಂವಿಧಾನದ ಆಶಯಗಳನ್ನು ಎತ್ತಿಡಿದಿದೆ. ವಿಶೇಷವಾಗಿ ಆರ್ಟಿಕಲ್ ಫೋರ್ಟೀನ್ ಮತ್ತು ನೈನ್ಟೀನ್ ಅಂಶಗಳನ್ನು ಎತ್ತಿಡಿದು ಏನು ದೇಶದ ಸಮಗ್ರತೆಗೆ, ಗೌರವಕ್ಕೆ ಧಕ್ಕೆ ಆಗ್ತಕ್ಕಂಥ ಸಂಗತಿಗಳನ್ನು ಮಾಡಿದ್ರು ಅದನ್ನ ದೂರ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಆದರೆ ಇಷ್ಟೊಂದು ಕೋಟಿ ಹಣವನ್ನು ತಿಂದಿದ್ದಾರಲ್ಲ ಬಿ ಜೆ ಪಿಯವರು, ನಾನು ಅದಕ್ಕೆ ಯಾವಾಗಲೂ ಹೇಳ್ತೇನೆ, ಲಂಚಕ್ಕೂ ಒಂದು ರಶೀದಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಇದ್ದರೆ ಅದು ಈಗಿನ ಬಿ ಜೆ ಪಿಯ ಸರ್ಕಾರದಲ್ಲಿ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳ್ತೇನೆ. ಮತ್ತು ಇನ್ನೊಂದು ಸಂಗತಿಯನ್ನು ಹೇಳ್ತೇನೆ, ಕಾಂಗ್ರೆಸ್ ಯಾವತ್ತು ವಿಚಾರಗಳ ಆಧಾರದ ಮೇಲೆ, ಜನರಿಗೆ ಏನು ಶಕ್ತಿಯನ್ನು ಕೊಡ್ತೀವಿ ಅನ್ನೋ ಆಧಾರದ ಮೇಲೆ ಚುನಾವಣೆಯನ್ನು ಮಾಡಿದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ತಾವೇ ಹೇಳದಂತೆ ಗ್ಯಾರಂಟಿಗಳು, ಏನು ಗ್ಯಾರಂಟಿಗಳನ್ನು ಹೇಳ್ತಾ ಇದ್ವಿ, ಪಂಚ ಗ್ಯಾರಂಟಿಗಳನ್ನು ಏನು ಹೇಳಿದ್ದೇವೆ ಅಷ್ಟನ್ನು ಸಹಿತ ಕೊಟ್ಟ ರೀತಿಯಲ್ಲೇ ನಾವು ಈಡೇರಿಸಿದ್ದೇವೆ. ಹಾಗಾಗಿ ಜನರಿಗೆ ಕಾಂಗ್ರೆಸ್ಸಿನ ಮೇಲೆ ವಿಶ್ವಾಸ ಅನ್ನೋದು ದುಪ್ಪಟ್ಟಾಗಿದೆ. ಮತ್ತು ನಾನು ಯಾವಾಗಲೂ ಹೇಳ್ತೇನೆ, ಈ ಚುನಾವಣೆ ಕೂಗು ಮಾರಿಗಳು ವರ್ಸಸ್ ಜೀವಪರತೆಗಳ ನಡುವೆ ಚುನಾವಣೆ ನಡೆಯುತ್ತೆ. ಬಿಜೆಪಿಯವರು ಏನು ಕೊಟ್ಟಿದ್ದೀರಿ ಅಂದರೆ ಏನೂ ಇಲ್ಲ. ಅವರ ಎರಡು ಲೋಕಸಭೆ ಚುನಾವಣೆಗಳ ಪ್ರಣಾಳಿಕೆಗಳನ್ನು ತೆಗೆದು ಬಿಜೆಪಿಯವರು ಬಹಿರಂಗವಾದ ಚರ್ಚೆಗೆ ಬಂದರೆ ಅವರು ಏನು ಮಾಡಿದ್ದಾರೆ ಏನು ಮಾಡಿಲ್ಲ ಅನ್ನುವಂಥದ್ದು ಘಂಟಾಘೋಷವಾಗಿ ಹೇಳಲಿಕ್ಕೆ ನಮಗೆಲ್ಲರಿಗೂ ಅವಕಾಶ ಇದೆ. ಆದರೆ ಬಿ ಜೆ ಪಿಯವರು ಪ್ರತಿ ಚುನಾವಣೆಗೆ ಏನೇನೋ ನೆರೇಷನ್ಗಳನ್ನು ತಗೊಂಡು ಬರ್ತಾ ಇರ್ತಕ್ಕಂಥ ಹೊತ್ತಿನಲ್ಲಿ ಒಂದು ಪ್ರೌಢಿಮೆ ಉಳ್ಳಂತಹ ಮತ್ತು ಒಂದು ವಿಚಾರಬದ್ಧವಾದಂತಹ ಚರ್ಚೆ ಸಂವಾದಗಳು ಚುನಾವಣೆ ಹೊತ್ತಿನಲ್ಲಿ ನಡೆಯದೆ ಬೇರೆ ಬೇರೆ ಸುದ್ದಿ ಸಂಗತಿಗಳನ್ನು ಇಟ್ಟುಕೊಂಡು ಚುನಾವಣೆಯನ್ನು ಮಾಡ್ತಕ್ಕಂಥ ದುರುದ್ದೇಶಗಳನ್ನು ಬಿ ಜೆ ಪಿ ಹೊಂದಿದೆ. ಆದರೆ ಕಾಂಗ್ರೆಸ್ ಜನರಿಗೆ ಏನು ಕೊಡ್ತೀವಿ ಅನ್ನುವಂಥದ್ದು. ನಾನು ಇನ್ನೊಂದು ಮಾತನ್ನು ಹೇಳ್ತೇನೆ, ಕಾಂಗ್ರೆಸ್ಸಿನ ಸರ್ಕಾರ ಅಂಬಾನಿ ಅದಾನಿಯರ ಸಾಲ ಮನ್ನಾ ಮಾಡ್ತಕ್ಕಂಥ ಸರ್ಕಾರ ಅಲ್ಲ. ಕಾಂಗ್ರೆಸ್ ಸರ್ಕಾರ ಅಂದರೆ ನಮ್ಮ ಅಮ್ಮಂದಿರ, ಅಕ್ಕಂದಿರ, ಅಣ್ಣಂದಿರ ಸಹಾಯಕ್ಕೆ ನಿಲ್ತಕ್ಕಂಥ ಸರ್ಕಾರ ಅನ್ನುವಂಥದ್ದನ್ನು ಹೇಳಿ ನಾವು ಚುನಾವಣೆಯನ್ನು ಎದುರಿಸ್ತೇವೆ.
ಸುಧೀರ್ ಕುಮಾರ್ ಮುರಳಿ, ನೀವೀಗ ಕೆ ಪಿ ಸಿ ಸಿ ವಕ್ತಾರರಾಗಿರುವಂಥದ್ದು, ರಾಜ್ಯಾದ್ಯಂತ ಸಂಘಟನೆಗೆ ಹೋಗ್ತಾ ಇದ್ದೀರಾ, ಪಕ್ಷದ ವಿಚಾರಗಳನ್ನ ಇಲ್ಲಿ ತಿಳಿಸ್ತಾ ಇದ್ದೀರಾ. ಹಾಗೆ ಶೃಂಗೇರಿ ಕ್ಷೇತ್ರದಲ್ಲೂ ಕೂಡ ಇನ್ನು ಈ ಬಾರಿ ಲೋಕಸಭಾ ಚುನಾವಣೆ ಕೂಡ ನಿಮ್ಮ ಹೆಸರು ಕೇಳಿ ಬಂದಿತ್ತು. ಮುಂದಿನ ದಿನಗಳಲ್ಲಿ ಎಲ್ಲೋ ಒಂದು ಕಡೆ ಶೃಂಗೇರಿ ಕ್ಷೇತ್ರಕ್ಕೆ ಸುಧೀರ್ ಕುಮಾರ್ ಮುರಳಿಯವರು ವಿಧಾನಸಭೆ ಚುನಾವಣೆಗೆ ಎಲ್ಲೊಬ್ಬರು ಪ್ರಬಲ ಟಿಕೆಟ್ ಆಕಾಂಕ್ಷಿ ಆಗ್ತಾರೆ ಅನ್ನುವ ಕಾರಣದಿಂದ ಕೆಲವರು ನಿಮ್ಮನ್ನು ಸೈಡ್ಲೈನ್ ಮಾಡಲು ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆಯಲ್ಲ.
ಯಾರು? ಬಿಜೆಪಿಯವರ
ನಿಮ್ಮ ಪಕ್ಷದಲ್ಲಿಯೇ
ಪಕ್ಷದಲ್ಲಿ
ಯಾರು ನಿಮ್ಮನ್ನ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಪ್ರಬಲ ಟಿಕೆಟ್ ಆಕಾಂಕ್ಷಿ ಆಗ್ತೀರಾ ಅನ್ನೋ ಕಾರಣದಿಂದಲೇ ಸೈಡ್ಲೈನ್ ಮಾಡಲು ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆಯಲ್ಲ.
ಇಲ್ಲ, ಹಾಗೆ ಅದೆಲ್ಲ ಕಪೋಲ ಕಲ್ಪಿತವಾಗಿರ್ತಕ್ಕಂಥದ್ದು, ಅದು ಸರಿಯಾದ್ದಲ್ಲ. ಆ ರೀತಿ ಸೈಡ್ಲೈನ್ ಮಾಡ್ತಕ್ಕಂಥ ಪ್ರಕ್ರಿಯೆಗಳು ಆ ರೀತಿ ಅವಕ್ಕೆ ಯಾವುದು ನನ್ನ ಗಮನದಲ್ಲಿ ಬಂದಿಲ್ಲ. ನಾನು ವೈಯಕ್ತಿಕವಾಗಿ ನನ್ನ ಒಂದು ವ್ಯಕ್ತಿತ್ವವನ್ನು, ನನ್ನ ಬದ್ಧತೆಯನ್ನು, ನನ್ನ ಜನಪ್ರೀತಿಯನ್ನು, ನನ್ನ ಸಾಂವಿಧಾನಿಕವಾದಂಥ ಚಳುವಳಿಗಳ ಮೇಲೆ ನಾನು ಇಟ್ಟಿರ್ತಕ್ಕಂಥ ನಂಬಿಕೆಗಳನ್ನು ಆಧಾರವಾಗಿಟ್ಟುಕೊಂಡು ಪಕ್ಷದಲ್ಲಿ ಸಂಘಟನೆಯನ್ನು ಮಾಡ್ತಾ ಹೋಗ್ತಿರ್ತಕ್ಕಂಥದ್ದು. ನಾನು ನಿಮಗೆ ಮೊದಲೇ ಹೇಳಿಬಿಟ್ಟೆ, ನಾನು ಯಾವುದೇ ಅವಕಾಶ ಬರೋದಿರಲಿ ಮತ್ತೊಂದಿರಲಿ, ಅದು ಕೆಲವು ಮನುಷ್ಯ ಗುಂಪುಗಳಿಂದಲೇ ಬಂದ್ಬಿಡುತ್ತಂತಲ್ಲ, ಅದಕ್ಕೊಂದು ದೈವಿ ಕಾರುಣ್ಯ ಇರ್ತದೆ ಮತ್ತು ಜನರ ಆಶೀರ್ವಾದ ಇರುತ್ತೆ, ಬರಬೇಕಾಗ್ತದೆ. ಅದಿದ್ದಾಗ ಯಾರಿಗೂ ಯಾವ ಅವಕಾಶವೂ ಸಹಿತ ದಕ್ಕಬಹುದು. ಅದಕ್ಕೆ ನಾನು ಮತ್ತೆ ಮತ್ತೆ ಗಟ್ಟಿಯಾಗಿ ಆ ಕನಕದಾಸರ ಆ ಉಕ್ತಿಯನ್ನು ನಾನು ಹೇಳ್ತಾ ಇರ್ತಕ್ಕಂಥದ್ದು. ಕಟ್ಟಾಳುವಾದರೂ ಇಲ್ಲ, ಕಡುಜಾಣನಾದರೂ ಇಲ್ಲ, ಕಷ್ಟಪಟ್ಟರೂ ಇಲ್ಲ, ಕಳವಳಿಸಿದರೂ ಇಲ್ಲ. ಸೃಷ್ಟಿಶ ಕಾಗಿನೆಲೆಯಾದಿ ಕೇಶವರಾಯ, ಕೊಟ್ಟರೆ ಉಂಟು, ಕೊಡದಿದ್ದರೆ ಇಲ್ಲ. ಅದಕ್ಕೇನು ತಳಮಳಿಸ್ತಕ್ಕಂಥ ಅವಶ್ಯಕತೆ ಏನಿಲ್ಲ. ಮತ್ತು ಸ್ಪರ್ಧಾಕಾಂಕ್ಷಿಗಳು ಇದ್ದೇ ಇರ್ತಾರಲ್ಲ, ಅದು ಇದ್ರೇನೆ ಚಂದ ಆಗಿರಬೇಕು. ಅದರಲ್ಲಿ ಯಾರನ್ನಾರು ಹತ್ತಿಕ್ಕುವಂಥದ್ದು, ಸೈಡ್ ಲೈನ್ ಮಾ ಸೈಡ್ ಲೈನ್ ಯಾರೀ ಮಾಡೋಕ್ಕಾಗತ್ತೆ? ಸಮಾಜದ ಜನರ ನಡುವೆ ಕೆಲಸ ಮಾಡಬೇಕು ಅಂತ ಹೋದಾಗ, ಜನರ ಸಹಾಯಕ್ಕೆ ಮಾಡೋಕ್ಕಂತ ಹೋದಾಗ ಸೈಡ್ ಲೈನ್ ಮಾಡೋಕ್ಕೆ ಹೆಂಗಾಗತ್ತೆ? ಈಗ ನೀವು ನನ್ನ ಆಫೀಸಿಗೆ ಬಂದು ಕೂತಿದ್ರಿ, ಕೂತು ಎಷ್ಟೊತ್ತು ಎಷ್ಟು ಜನ ಬಂದರು ನೋಡಿದ್ರ ನೀವು? ಯಾಕೆ ಬರ್ತಾರೆ ಜನ? ಜನ ನನಗೆ ಯಾರು ಫೀಸ್ ಕೊಟ್ಟಿದ್ದನ್ನು ನೋಡಿದ್ರೆ, ಬರೀ ಸಹಾಯ ಕೇಳ್ಕೊಂಡು ಹೋಗಿದ್ದನ್ನು ನೋಡಿದ್ರೆ ನೀವು ಏನು ನೋಡಿದ್ರಿ ಹೇಳಿ ಪತ್ರಕರ್ತ?
ಅಲ್ಲ, ನಾನು ನಿಮ್ಮ ವೃತ್ತಿ ಇದ್ರ ಬಗ್ಗೆನೇ ಕೇಳಿಲ್ಲ.
ಜ ವೃತ್ತಿ ಅಲ್ಲ, ನಾ ಈಗ ಅಲ್ಲಿ ಬಂದವ್ರ ವೃತ್ತಿ ಬಗ್ಗೆ ಅಲ್ಲ, ರಾಜಕೀಯವಾಗಿ ಜನ ಬಂದಿದ್ದಾರೆ.
ಅಲ್ಲ, ನಾನು ಕೇಳಿರುವಂಥದ್ದು ರಾಜಕೀಯವಾಗಿ ಕೇಳಿದ್ದೇನೆ, ರಾಜಕೀಯವಾಗಿ ಕೇಳಿರುವಂಥದ್ದು.
ಈಗಲೂ ಅಲ್ಲಿ ತುಂಬ ಜನ ಬಂದು ಕೂತಿದ್ದಾರೆ.
ಹ್ಮ್
ತಾಯಂದ್ರು, ಹೆಣ್ಮಕ್ಳು, ಪಾಪ ಸಾಲ ವಸೂಲಿಯ ಬಾಧೆಗೆ ಸಿಕ್ಕಾಕೊಂಡು ಒದ್ದಾಡ್ತಿರ್ತಕ್ಕಂಥವ್ರು, ಅವರೆಲ್ಲ ನನ್ನ ಆಫೀಸಲ್ಲಿ ಬಂದು ಕೂತಿದ್ದಾರೆ. ಅವ್ರು ಯಾರು ನನ್ನ ಕಕ್ಷಿಗಾರರು ಅಂತ ಅಲ್ಲ, ಅವರೆಲ್ಲ ಅವರೆಲ್ಲ ನನ್ನ ಸಾಮಾಜಿಕ ಜೀವನದ ಅವರ ಸಮಸ್ಯೆಗಳಿಗೆ ಜೊತೆಯಾಗಿ ನಿಲ್ತಕ್ಕಂಥ ಭಾಗ. ಅಷ್ಟೊಂದು ಜನ ಕೂರಿಸ್ಕೊಂಡು ನಿಮ್ಮ ಜೊತೆ ಇಂಟರ್ವ್ಯೂ ಮಾಡ್ತಿದ್ದೀನಿ. ಜನರ ನಡುವೆ ಇರ್ತಕ್ಕಂಥವ್ರನ್ನ ಯಾರನ್ನೂ ಸಹಿತ ಸೈಡ್ ಲೈನ್ ಮಾಡೋಕ್ಕೆ ಆಗೋದಿಲ್ಲ. ಜನರ ನಡುವೆ ಇರಬೇಕು.
ಸೂರ್ಯಕುಮಾರ್ ಮುರಳಿಯವರೇ, ನೀವು ಹಿಂದೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರಿ. ಎರಡು ತಿಂಗಳ ಹಿಂದೆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರೊಂದಿಗೆ ರಾಜೀನಾಮೆ ನೀಡಿರುವಂಥದ್ದು, ಕಳೆದ ಕೆಲ ದಿನಗಳಿಂದ ನೂತನ ಅಧ್ಯಕ್ಷರ ಆಯ್ಕೆ ಮಾಡಿದ್ದಾರೆ ಅಂತ ಈಗ ಘೋಷಣೆ ಮಾಡಿರುವಂಥದ್ದು. ಈ ಒಂದು ನೂತನ ಅಧ್ಯಕ್ಷರ ಆಯ್ಕೆಯಾದ ನಂತರ ಯಾಕೆ ಈ ಒಂದು ಗೊಂದಲದ ಸೃಷ್ಟಿಯಾಗಿರುವುದು ಅಂತ?
ಏನು ಗೊಂದಲಗಳೇನಿಲ್ಲ. ನೂತನ ಅಧ್ಯಕ್ಷರ, ಬ್ಲಾಕ್ ಅಧ್ಯಕ್ಷರು ಏನು ಇದೆ, ಅದರ ಆಯ್ಕೆ ಅನ್ನುವಂಥದ್ದು ಬೇರೆ ಬೇರೆ ಆಸಕ್ತಿ ಹೊಂದಿದವರಿದ್ರಲ್ಲ, ಬ್ಲಾಕ್ ಅಧ್ಯಕ್ಷರಾಗಬೇಕು ಅಂತ ಆಸೆ ಪಟ್ಟವರು, ಅವರಿಗೆ ಸರಿಯಾಗಿ ಗಮನಕ್ಕೆ ಬರಲಿಲ್ಲ, ನಮ್ಮನ್ನೆಲ್ಲ ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಅನ್ನುವಂಥದ್ದಷ್ಟೇ.
ಅಂದ್ರೆ ಬ್ಲಾಕ್ ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಏಕಪಕ್ಷೀಯ ನಿರ್ಧಾರವಾಗಿದೆಯಾ ಹಾಗಾದ್ರೆ?
ಅದು ಏಕಪಕ್ಷೀಯ ನಿರ್ಧಾರ ಅನ್ನುವಂಥದ್ದನ್ನು ಯಾರ್ಯಾರು ಆಸ್ಪಿರೆಂಟ್ಸ್ಗಳಿದ್ರಲ್ಲ ಅವರುಗಳ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಆ ಅಭಿಪ್ರಾಯಗಳನ್ನು ಪಟ್ಟಿದ್ದಕ್ಕೆ ಆಧಾರವಾಗಿ ಚರ್ಚೆಗಳು ನಡೆದಿದೆ ಅಷ್ಟೇ. ಅದನ್ನು ಕಾಂಗ್ರೆಸ್ಸಿನ ಕುಟುಂಬದ ಒಳಗಿನ ವಿಚಾರ, ಅದು ಯಾವುದೇ ಗೊಂದಲ ಭಿನ್ನಮತ ಅಲ್ಲ. ಅದು ಕೆಲವು ಏನು ಹೇಳ್ತೀವಿ ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ. ಆ ಗ್ಯಾಪನ್ನು ಸರಿ ಮಾಡ್ತಕ್ಕಂಥ ಪ್ರಯತ್ನದಲ್ಲಿ ನಮ್ಮ ಪಕ್ಷದ ಎಲ್ಲ ನಾಯಕರುಗಳು ಪ್ರಯತ್ನಶೀಲರಾಗಿದ್ದಾರೆ. ಅದು ಸರಿ ಆಗ್ಬೋದು.
ಎಲ್ಲೋ ಒಂದ್ ಕಡೆ ಈ ಬ್ಲಾಕ್ ಅಧ್ಯಕ್ಷರ ಏನು ನೀವು ಹೇಳಿದ್ರಿ ಏನೋ ಒಂದು ಕಮ್ಯುನಿಕೇಶನ್ ಗ್ಯಾಪ್ ಅಂದ್ರೆ, ಎಲ್ಲೋ ಒಂದ್ ಕಡೆ ಇದು ಆಯ್ಕೆ ಆದ ನಂತರ ಈಗ ಕೊಪ್ಪದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಒಂದು ಸಭೆ ನಡೆಯುತ್ತೆ, ಪುರಭವನದಲ್ಲಿ ಇನ್ನೊಂದು ಸಭೆ ನಡೆಯುತ್ತೆ, ಈ ಎರಡು ಬಣಗಳು ಸೃಷ್ಟಿಯಾಗಿದಾವ ಅಂತ.
ಇಲ್ಲ, ಬಣ ಅಲ್ಲ ಅದು. ಕಾಂಗ್ರೆಸ್ನಲ್ಲಿ ಏನಂದ್ರೆ ಆಂತರಿಕ ಪ್ರಜಾಪ್ರಭುತ್ವಕ್ಕೆ ಕಾಂಗ್ರೆಸ್ನಲ್ಲಿ ಒಂದು ಮನ್ನಣೆ ಮತ್ತು ಗೌರವ ಇದೆ. ಕಾಂಗ್ರೆಸ್ ಕಾಂಗ್ರೆಸ್
ಅಂದ್ರೆ ಅಂದ್ರೆ ಈಗ ಇರೋ ಅಧ್ಯಕ್ಷರ ಆಯ್ಕೆಯಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಮ ಇದು ಮನ್ನಣೆ ಪಡೆದಿಲ್ಲ ಹಾಗಾದ್ರೆ?
ಅಧ್ಯಕ್ಷರ ಆಯ್ಕೆಯಲ್ಲಿ ಆಂತರಿಕ ಪ್ರಜಾಪ್ರಭುತ್ವದ ಭಾಗವಾಗಿಯೇ ಅಧ್ಯಕ್ಷರ ಆಯ್ಕೆಯ ವಿಚಾರವಾಗಿ ಚರ್ಚೆ ಸಂವಾದಗಳು ನಡೀತಾ ಇದೆ.
ಎಸ್ ಎಸ್ ನಾನು ಹೇಳ್ತಿರೋದು ಅಧ್ಯಕ್ಷರ ಆಯ್ಕೆಯಲ್ಲಿ ಏನು ಪ್ರಸ್ತುತ ಏನು ಆಯ್ಕೆ ಮಾಡಿದ್ದಾರೆ, ಈ ವಿಚಾರದಲ್ಲಿ ಆಂತರಿಕ ಪ್ರಜಾಪ್ರಭುತ್ವಕ್ಕೆ ಬೆಲೆ ಕೊಟ್ಟಿಲ್ಲ, ಹಾಗಾಗಿ ನೀವೀಗ ಸಭೆಗಳನ್ನ ಮಾಡ್ತಾ ಇದ್ದೀರಾ ಹಾಗಾದ್ರೆ?
ಸಭೆಗಳನ್ನು ಮಾಡ್ತಾ ಇದ್ದಾರೆ ಹಾಗಾಗಿ ಅಂತ ಏನು ಹೇಳುವಂತ ಪ್ರಶ್ನೆ ಇಲ್ಲ.
ಕಾಂಗ್ರೆಸ್ ಪಕ್ಷದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಬ್ಲಾಕ್ ಅಧ್ಯಕ್ಷರ ವಿಚಾರವಾಗಿ ಕಾಂಗ್ರೆಸ್ನಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಜೀವಂತ ಇರುವ ಕಾರಣ ಚರ್ಚೆ ಮತ್ತು ಸಂವಾದಗಳು ನಡೀತಾ ಇದೆ.
ಅಂದ್ರೆ ಯಾವುದೇ ರೀತಿ ಗೊಂದಲ ಇಲ್ಲ ಹಾಗಾದ್ರೆ?
ಗೊಂದಲ ಅಂತ ನಾವೇನು ತಿಳಿಬೇಕಾದ ಅವಶ್ಯಕತೆ ಏನಿಲ್ಲ. ಗೊಂದಲ ಅಂತ ತಿಳಿಬೇಕಾದ ಅವಶ್ಯಕತೆ ಇಲ್ಲ. ಗೊಂದಲ ಅಂತ ತಿಳಿಬೇಕಾದ ಅವಶ್ಯಕತೆ ಇಲ್ಲ ಮತ್ತು ಅದರ ಅಗತ್ಯತೆ ಇದೆ. ಗೊಂದಲ ಏನಿಲ್ಲ. ಗೊಂದಲ ಇರೋದು ಬಿಜೆಪಿಯಲ್ಲಿ. ಬಿಜೆಪಿಯವರ ತಟ್ಟೆಯಲ್ಲಿ ಹೆಗಣ ಹೆಗಣ ಬಿದ್ದಿದೆ, ಹೆಗಣ ಆಯ್ತಾ. ಕಾಂಗ್ರೆಸ್ಸಿನ ತಟ್ಟೆಯಲ್ಲಿ ಯಾವುದೋ ನೊಣದ ಒಂದು ರೆಕ್ಕೆ ಬಿದ್ದಿದೆ, ಅದಕ್ಕೆ ಚರ್ಚೆ ಮಾಡ್ತಾ ಇದ್ದಾರೆ ಅಷ್ಟೇ.
ಅಲ್ಲ, ನಾವು ಚರ್ಚೆ ಮಾಡ್ತಿಲ್ಲ, ಚರ್ಚೆಗೆ ಆಸ್ಪದ ಕೊಟ್ಟಿರೋದು ನೀವೇ.
ಯಾರು ನೀವೇನು
ಯಾರು ಕಾಂಗ್ರೆಸ್ನವರಿಗೆ ನೀವು ಒಂದು ಪಕ್ಷದ ಸಭೆಯನ್ನ ಮಾಡ್ತೀರಾ, ಒಂದು ನಿಮ್ಮ ಅಧ್ಯಕ್ಷ ಕರೆದ ಸಭೆಗೆ ನಿಮ್ಮ ಏನು ಅಸಮಾಧಾನಿತರು ಏನು ಇದ್ದಾರೆ, ಏನು ಆಕಾಂಕ್ಷಿಗಳು ಯಾರು ಕೂಡ ಬರೋದಿಲ್ಲ. ನೀವು ಅಲ್ಲ, ಅವರು ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಸಭೆ ಮಾಡ್ತಾರೆ, ನೀವು ಪುರಭವನದಲ್ಲಿ ಮಾರನೇ ದಿನ ಇನ್ನೊಂದು ಸಭೆ ಮಾಡ್ತೀರಾ.
ಇಲ್ಲ,
ಈ ರೀತಿ ಚರ್ಚೆಗೆ ಆಸ್ಪದ ಕೊಟ್ಟಿರೋದು ನೀವೇ ಅಲ್ವಾ? ಈಗ
ನಾವಲ್ಲ. ಬಿಜೆಪಿ ತಟ್ಟೆದ ಹೆಗಣ ತೋರಿಸ್ರಿ, ಬಿದ್ದಿರೋದನ್ನ ತೋರ್ಸಕ್ಕೆ ಯಾಕೆ ಸಾಧ್ಯ ಆಗ್ತಿಲ್ಲ? ಕಾಂಗ್ರೆಸ್ ಪಕ್ಷದೊಳಗಡೆ ಏನ್ ನಡೀತಾ ಇದೆ ಅದು ಆಂತರಿಕ ಪ್ರಜಾಪ್ರಭುತ್ವದ ಭಾಗ. ಅದನ್ನು ಸರಿಪಡಿಸ್ಕೊಳ್ತಕ್ಕಂಥ ಶಕ್ತಿ ಕಾಂಗ್ರೆಸ್ ಪಕ್ಷದ ನಾಯಕತ್ವಕ್ಕಿದೆ, ಕಾಂಗ್ರೆಸ್ ಪಕ್ಷದ ಕುಟುಂಬಕ್ಕಿದೆ. ಅದನ್ನು ಸರಿಪಡಿಸ್ತಾರೆ. ಆದರೆ ನಿಮಗೆಲ್ಲ ಏನಾಗಿದೆ ಅಂತಂದ್ರೆ ಚೂರು ಇದನ್ನ ಜಾಸ್ತಿ ತೋರಿಸ್ಬೇಕು, ಭಾರಿ ವಿಶೇಷ ಅಂತ ಅನ್ನುವಂಥ ಒಂದು ಆಸೆ, ಉಮೇದು ನಿಮಗೆಲ್ಲ.
ಆತಲ್ಲ ಏನು ವಿಷಯ ಏನಿದೆ ಅದನ್ನ ತೋರಿಸ್ತಾ ಇದೀವಿ. ನಮಗೆ ಉಮೇದು ಅಥವಾ ಏನಲ್ಲ, ಬಿಜೆಪಿ ಅವರದಿದ್ರೆ ಅವ್ರದ್ದು ಕೂಡ ತೋರಿಸಿದ್ದೇವೆ. ಕಾಂಗ್ರೆಸ್ ನಡೀತಾ ಇದೆ, ಪ್ರಸ್ತುತ ಏನು ವಿಷಯ ವಿಷಯ ನಡೀತಾ ಇದೆ ಅದನ್ನ ತೋರಿಸುವ ಕೆಲಸವನ್ನ ಮಾಡ್ತಾ ಇದೀವಿ ಅಷ್ಟೇ. ಅದು ಬಿಟ್ಟು ಅದು ಬಿಜೆಪಿ ಅವ್ರು ತೋರಿಸಿಲ್ಲ, ಕಾಂಗ್ರೆಸ್ ಅವ್ರು ತೋರಿಸಿಲ್ಲ, ಆ ಪ್ರಶ್ನೆ ಅಲ್ಲ.
ಇಲ್ಲಿ ಬಿಜೆಪಿ ಪಕ್ಷದಲ್ಲಿ ಹೆಗಣ ಬಿದ್ದಿದೆ ಅವರ ತಟ್ಟೆಯಲ್ಲಿ ಅಂತ ಹೇಳ್ತಾ ಇದ್ದೀವಿ. ಏನೇನು ಹೆಗಣ ಬಿದ್ದಿದೆ? ಪಕ್ಕದ ಕ್ಷೇತ್ರದಲ್ಲಿ ಈಶ್ವರಪ್ಪನವರು ತಾರಾ ಮಾರ ಗಲಾಟೆ ಮಾಡಿ ರೆಬೆಲ್ ಅಭ್ಯರ್ಥಿಯಾಗಿದ್ದಾರೆ. ಬಿಜೆಪಿಯ ಕಟ್ಟಾಳು ಈಶ್ವರಪ್ಪ ಅಲ್ವೇನ್ರಿ? ಅಲ್ಲಿ ಸುಧಾಕರ್ ಚಿಕ್ಕಬಳ್ಳಾಪುರದಲ್ಲಿ ಗೋ ಬ್ಯಾಕ್ ಸುಧಾಕರ್ ಅಂತ ಚಳುವಳಿ ನಡೆದಿದೆ. ಇಲ್ಲಿಯ ಲೋಕಸಭೆ ಅಭ್ಯರ್ಥಿಗಳಾಗಿರಲು ಪ್ರಯತ್ನ ಪಟ್ಟಂತಹ, ಆಲ್ಮೋಸ್ಟ್ ಘೋಷಿಸಲ್ಪಟ್ಟಿದ್ದಂತಹ ಶೋಭಾ ಕರಂದ್ಲಾಜೆ ಅವ್ರನ್ನ ಗೋ ಬ್ಯಾಕ್ ಅಂತೇಳಿ ವಾಪಸ್ ಕಳಿಸಿದ್ದಾರೆ ಬಿಜೆಪಿಯವರು. ಸುಳ್ಳ ಸತ್ಯನ? ಸತ್ಯ. ಬಿಜೆಪಿ ಪಕ್ಷದಲ್ಲಿ ಅಭ್ಯರ್ಥಿ ಆಗಬೇಕು ಅಂತ ನಿರೀಕ್ಷೆ ಪಟ್ಟವ್ರು ಯಾರೋ? ಪ್ರಮೋದ್ ಮಧ್ವರಾಜ್ ಅವರು, ಸಿ ಟಿ ರವಿ ಅವರು, ಉದಯ್ ಕುಮಾರ್ ಶೆಟ್ಟರು. ಅರೆ, ಅವರನ್ನೆಲ್ಲರನ್ನು ಬಿಟ್ಟು ಟಿಕೆಟ್ ಅನ್ನೇ ಕೇಳದೆ ಇರ್ತಕ್ಕಂಥ ಶ್ರೀನಿವಾಸ್ ಪೂಜಾರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಶೋಭಾ ಕರಂದ್ಲಾಜೆ ಅವರು ಬೆಂಗಳೂರಿಗೆ ಹೋಗಿ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ? ನನ್ನ ವಿರುದ್ಧ ಸಂಚು ಮಾಡಿದವರಿಗೆ ಟಿಕೆಟ್ ಸಿಕ್ಲಿಕ್ಕೆ ನಾನು ಬಿಡ್ಲಿಲ್ಲ ಅಂತ. ಇದು ಬಿಜೆಪಿ ಒಳಗಿರ್ತಕ್ಕಂಥ ಭಾರಿ ದೊಡ್ಡ ಗೊಂದಲ. ಬಿಜೆಪಿಯ ರಾಷ್ಟ್ರ ಮಟ್ಟದಲ್ಲಿ ಸಹಿತ ಪಶ್ಚಿಮ ಬಂಗಾಳದಲ್ಲಿ ಅಲ್ಲಿ ಚಿತ್ರನಟನನ್ನೊಬ್ಬ ಒಬ್ಬನ ಎಂ ಪಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ರೆ ಅವನು ನಾನು ಬಿಜೆಪಿ ಪಕ್ಷದ ಅಭ್ಯರ್ಥಿ ಆಗಲ್ಲ ಅಂತಂದ. ಕ್ರಿಕೆಟ್ ಆಟಗಾರ Gautam Gambhir sitting M P, ನನಗೆ ನಿಮ್ ಟಿಕೆಟ್ ಬೇಡ ಅಂತ ಅಂದ.
ಗುಜರಾತ್ನಲ್ಲೇ ಇಬ್ಬರು ಘೋಷಿತ ಬಿ ಜೆ ಪಿ ಅಭ್ಯರ್ಥಿಗಳು ನಾವು ಅಭ್ಯರ್ಥಿಗಳು ಆಗೋದಿಲ್ಲ ಅಂತ ಅಂದ್ರು. ಇದು ರಿಯಾಲಿಟಿ. ಮಾಧ್ಯಮಗಳು ಇದನ್ನು ತೋರಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು. ಎಲೆಕ್ಷನ್ ಬಾಂಡಿನ ಭ್ರಷ್ಟಾಚಾರದ ಬಗ್ಗೆ ಗಟ್ಟಿಯಾದ ಸಂವಾದ ಚರ್ಚೆಯನ್ನು ಮಾಡಬೇಕು. ಅದರ ಬಗ್ಗೆ ನಾನು ಒಂದು ಒಂದೂವರೆ ಗಂಟೆ ನಿಮಗೆ ನಾನು ಮಾಹಿತಿಗಳನ್ನು ಕೊಡಬಲ್ಲೆ. ಎಲೆಕ್ಷನ್ ಬಾಂಡ್ ಏನು ಅನ್ಯಾಯ, ಎಲೆಕ್ಷನ್ ಬಾಂಡಿನ ದೇಶದ ಘನತೆ ಮತ್ತು ಸಮಗ್ರತೆಗೆ ಯಾವ ರೀತಿ ಧಕ್ಕೆ ಆಗ್ತದೆ ಅನ್ನುವಂಥದ್ದನ್ನು ಹೇಳಬಲ್ಲೆ. ಉದಾಹರಣೆಗೆ ಒಂದು ಕ್ರಿಕೆಟಿನ ತಂಡ, ಕಾಂಗ್ರೆಸ್ ಅಂತಂದ್ರೆ ಒಂದು ಕ್ರಿಕೆಟಿನ ತಂಡ, ಇದರಲ್ಲಿ ಸ್ವಲ್ಪ ಬ್ಯಾಟಿಂಗಿಗೆ ಹೋಗ್ಬೇಕಾದ್ರೆ ನಾನು ಫಸ್ಟ್ ಬ್ಯಾಟಿಂಗಿಗೆ ಹೋಗ್ಬೇಕೋ ಸೆಕೆಂಡ್ ಬ್ಯಾಟಿಂಗಿಗೆ ಹೋಗ್ಬೇಕೋ ಅನ್ನುವಂಥ ಚರ್ಚೆ ನಡೆದಿದೆ. ಅದನ್ನು ಸರಿ ಮಾಡ್ಕೋತೀವಿ. ನಮ್ಗೆ ಒಟ್ಟಾರೆ ರನ್ ಹೊಡೆದ್ರೆ ಆಯಿತು, ರನ್ ಹೊಡೆದ್ರೆ ಆಯಿತು. ರನ್ ಹೊಡೆಯೋದ್ರ ಬಗ್ಗೆ ನಾನು ಹೊಡಿತೀನಿ, ನಾನು ಗೆಲ್ಲಿಸ್ತೀನಿ.
ಅಂದ್ರೆ ಈಗ ಈ ಬಾರಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಗೆ ಇದು ಯಾವುದು ಕೂಡ ತೊಂದರೆ ಆಗಲ್ಲ ಹಾಗಾದ್ರೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ.
ಯಾವುದು ಉಡುಪಿ ಚಿಕ್ಕಮಗಳೂರು ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂತೆ ಎಂಟು ವಿಧಾನಸಭೆ ಕ್ಷೇತ್ರಗಳಿದ್ದಾವೆ. ಸುಮಾರು ನನ್ನ ಗಮನದಲ್ಲಿದ್ದಂತೆ ಹದಿನೆಂಟು ಬ್ಲಾಕ್ ಕಾಂಗ್ರೆಸ್ಗಳಿವೆ. ಅದರೊಳಗೆ ಒಂದು ಕಾಂಗ್ರೆಸ್, ಬ್ಲಾಕ್ ಕಾಂಗ್ರೆಸ್, ನಮ್ಮ ನನ್ನ ಪೇರೆಂಟ್ ಬ್ಲಾಕ್ ಕಾಂಗ್ರೆಸ್. ಅಲ್ಲಿ ಏನು ನಾನು ಈಗಲೂ ಹೇಳ್ತೇನೆ, ಅದು ಗೊಂದಲ ಅಂತ ಶಬ್ದನೂ ನಾನು ಬಳಸೋದಿಲ್ಲ. ಚರ್ಚೆ ಮತ್ತು ಸಂವಾದ ನಡೀತಾ ಇದೆ. ಆ ಚರ್ಚೆ ಸಂವಾದವನ್ನೇ ಗೊಂದಲ ಅಂತ ಹೇಳ್ಬಾರ್ದು ಅಲ್ವೇ? ಬಿ ಜೆ ಪಿಯವ್ರದ್ದು ಪಾಪ ಅದೇನು ಅಂತಂದರೆ ಈ ಯಾವ ಚರ್ಚೆ ಸಂವಾದಕ್ಕೆ ಅಲ್ಲಿ ಅವಕಾಶವೇ ಇಲ್ಲ. ನಾವು ಹೇಳ್ತೀವಿ, ನೀವು ಕೇಳಿ ಅಂತ ಅಷ್ಟೇ. ನಾನು ಯಾರ ಬಗ್ಗೆ ಏನು ಹೇಳಲ್ಲ. ನಾನು ನಿಮಗೆ ನೀವು ಮಾ ತೋರಿಸಿದ್ರೆ ಎಲ್ಲ ಗೊತ್ತಾಗಲಿಲ್ಲ, ನಿಮ್ಮ ಟಿ ವಿಲಿ ತೋರಿಸಿದ್ರೆ ನಾನು ತಿಳ್ಕೊಂತೀನಿ. ಅಲ್ಲಿ ಬಟ್ಟೆ ಬಿಚ್ಚಿ, ಎಲ್ಲಿ ಮೂಡಿಗೆರೆಯಲ್ಲಿ ಬಟ್ಟೆ ಬಿಚ್ಚಿ ಹೊಡ್ಕೊಂಡ್ರೆ ಮೂಡಿಗೆರೆ ತಾ ತಾಲೂಕು ಅಧ್ಯಕ್ಷರ ಆಯ್ಕೆ ಬಗ್ಗೆ ಬೀದಿ ಮೇಲೆ ಒಬ್ಬ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷನನ್ನ ಅಕ್ಷರಶಃ ಬೆತ್ತಲೆ ಮಾಡಿದ್ರು.
ಹಾಕಾಗಿದೆ.
ಯಾರು ಬೆತ್ತಲೆ ಮಾಡಿದ್ದು? ಕಾಂಗ್ರೆಸ್ನವರ? ಬೆತ್ತಲೆ ಮಾಡಿದ್ದು ಯಾರು ಅಂದರೆ ಬಿ ಜೆ ಪಿಯವರು. ಹಾಗಾಗಿ ಅವ್ರದ್ದು ಭಾರಿ ಗೊಂದಲ ಇದೆ. ಕಾಂಗ್ರೆಸ್ನಲ್ಲಿ ಆ ರೀತಿ ಗೊಂದಲ ಏನಿಲ್ಲ. ಚರ್ಚೆ ಮತ್ತು ಸಂವಾದಗಳು ನಡೆಯುತ್ತೆ, ಅದು ನಡಿಬೇಕು ಅಂತ ಅಪೇಕ್ಷೆ ಪಡ್ತಕ್ಕಂಥ.
ಪ್ರಮುಖವಾಗಿ ಈಗ ಏನು ವಿರೋಧ ಪಕ್ಷದೊಡನೆ ಅಭ್ಯರ್ಥಿಯೊಡನೆ ಏನು ಚುನಾವಣೆಯಲ್ಲಿ ಹಣಾಹಣಿ ನಡೆಸುವಂಥದ್ದು ಸರ್ವಸಾಮಾನ್ಯ. ಆದರೆ ಪಕ್ಷದ ಒಳಗಿನ ಆಂತರಿಕ ಯುದ್ಧಗಳು ಪ್ರಾರಂಭವಾದರೆ ಇದು ಎಲ್ಲ ಒಂದು ಕಡೆ ಹಿನ್ನಡೆ ಆಗತ್ತಾ ಅಂತ.
ಇಲ್ಲ, ಪಕ್ಷದೊಳಗಡೆ ನಾನು ಹೇಳಿದ್ದೀನಲ್ಲ, ಚರ್ಚೆ ಸಂವಾದಗಳನ್ನು ಯುದ್ಧ ಅಂತ ತಿಳಿಬಾರ್ದು. ಚರ್ಚೆ ಸಂವಾದಗಳನ್ನು ಅಲ್ಲ, ನಾನು ಹೇಳಿದ್ದು ಯುದ್ಧ ಕಾಲ ಅಂತ, ಯುದ್ಧ ಅಂತಲ್ಲ, ಯುದ್ಧ ಕಾಲ, ಯುದ್ಧ ಕಾಲ
ಅಲ್ಲ, ಯುದ್ಧವಾದ ಪದನ ಬಳಸಿರುವಂಥದ್ದು ನೀವೇ. ಹ್ಮ್ ಅಲ್ಲ, ಯುದ್ಧ ಕಾಲದಲ್ಲಿ ಈ ಚರ್ಚೆಗಳು ವಿಪರೀತವಾಗಿ ಅಥವಾ ಆಂತರಿಕವಾಗಿ ಅವೇ ಹೊಡೆತಗಳು ಕೊಡಲ್ವಾ ಅಂತ.
ಬೇಕು. ಇಲ್ಲ, ಹಾಗೆ ಹಾಗೆ ಆಗಲ್ಲ ಆಗಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಕೌಟುಂಬಿಕ ವ್ಯವಸ್ಥೆ ಇದೆ. ಕುಟುಂಬದೊಳಗಡೆ ಸಹಿತ ಚರ್ಚೆ ಸಂವಾದಗಳು ನಡೀತಾ ಇರ್ತದೆ. ಇವತ್ತು ಕೊನೆ ತೆಗಿಬೇಕೋ ನಾಳೆ ಕೊನೆ ತೆಗಿಬೇಕೋ, ಇವತ್ತು ಗದ್ದೆ ಕೊಯ್ಲು ಮಾಡಬೇಕೋ ನಾಳೆ ಗದ್ದೆ ಕೊಯ್ಲು ಮಾಡಬೇಕೋ, ಇವತ್ತು ಅಂಗಡಿಯಿಂದ ಸಾಮಾನು ಯಾರು ತರಬೇಕು ಯಾರು ತರಬಾರ್ದು, ಈ ರೀತಿ ಚರ್ಚೆಗಳು ಇರ್ತದೆ. ಅದನ್ನೆಲ್ಲವನ್ನು ಏನು ಗಡಿಬಿಡಿ ಮಾಡಬೇಕಾಗಿಲ್ಲ. ಅಲ್ಟಿಮೇಟ್ಲಿ ಏನು, ಎಲ್ಲರೂ ಒಟ್ಟಾಗಿ ಕೂತು ಒಂದು ಕುಟುಂಬವನ್ನು ನಡೆಸ್ಕೊಂಡು ಹೋಗೋದು, ಒಟ್ಟಾಗಿ ಒಂದು ಕುಟುಂಬ.
ಹಾಗೆಯೇ ನಮ್ಮ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸಬೇಕೋ ಬೇಡವೋ, ಅವ್ರ ಪರವಾಗಿ ಕೆಲಸ ಮಾಡಬೇಕೋ ಬೇಡವೋ, ಹೀಗೆ ಚರ್ಚೆಗಳಾದರೆ, ಅಲ್ಲದೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನ ಆಯ್ಕೆ ಮಾಡಿರೋದಕ್ಕೆ ವಿರೋಧ ವ್ಯಕ್ತವಾಗಿರುವಂಥದ್ದು, ಈ ರೀತಿಯಾದೆಲ್ಲ ಗೊಂದಲಗಳು ಅಥವಾ ಚರ್ಚೆಗಳು ವ್ಯಾಪಕವಾದ್ರೆ ಇದು ಎಲ್ಲೋ ಒಂದ್ ಕಡೆ ಹಿನ್ನಡೆ ಆಗಲ್ವಾ ಅಂತ.
ಇಲ್ಲ, ಇಲ್ಲ ಇಲ್ಲ ಇವ ಮತ್ ಹಾ ಅದನ್ನೇ ಹೇಳ್ತಾ ಇದ್ದೀನಿ ಮೊದಲಿಂದನೂ. ಚರ್ಚೆ ಸಂವಾದಗಳನ್ನ ನೀವು ಗೊಂದಲ ಅಂತ ಹೇಳಬಾರ್ದು, ನಿಮಗದು ಗೊಂದಲ ಅಂತ ಅನಿಸ್ತಿದೆ.
ಚರ್ಚೆ ಸಂವಾದಗಳು ಅತಿಯಾದಾಗ ಅದು ಗೊಂದಲವಾಗಿ ಕ್ರಿಯೇಟ್ ಆಗಲ್ವಾ ಅಂತ.
ಇವತ್ತು ಸಾಮಾಜಿಕ ಜಾಲತಾಣ ಇದೆ, ಪಕ್ಷದ ಆಂತರಿಕ ವ್ಯವಸ್ಥೆಗಳಲ್ಲಿ ನಮ್ಮ ಸಂಪರ್ಕ ಸಂವಹನದ ವಿಧಾನಗಳಿವೆ, ಬೇರೆ ಬೇರೆ ಮಾಧ್ಯಮಗಳಿವೆ. ಹಾಗಾಗಿ ಯಾವುದೋ ಒಂದೆರಡು ಮಾಧ್ಯಮಗಳು ಅಥವಾ ಒಂದು ಇದರಿಂದನೇ ಅಭಿಪ್ರಾಯ ಏನು ರೂಪಿತ ಆಗಲ್ಲ, ಅದರ ಅಭಿಪ್ರಾಯ ರೂಪಿತ ಆಗ್ಲಿಕ್ಕೆ ಎಲ್ಲರೂ ಬೇಕು. ಹಾಗಾಗಿ ಇದು ನಾನು ಸ್ಪಷ್ಟಪಡಿಸ್ತಾ ಇರ್ತಕ್ಕಂಥದ್ದು ಗೊಂದಲ ಅಲ್ಲ. ಈ ಗೊಂದಲ ಗೊಂದಲ ಅಂತ ಮತ್ತೆ ಹೇಳಿ ನನ್ನ ಮೇಲೆ, ನನ್ನ ತಲೆ ಮೇಲೆ ಆ ಶಬ್ದವನ್ನು ಓವರ್ಲ್ಯಾಪ್ ಮಾಡಿಸ್ಬೇಡಿ ಅಥವಾ ನನ್ನ ಶಬ್ದವನ್ನು ಸ್ಟ್ಯಾಂಪಿಂಗ್ ಮಾಡೋ ಪ್ರಯತ್ನ ಮಾಡಬೇಡಿ. ಅದಿಲ್ಲ, ಗೊಂದಲ ಇಲ್ಲ, ಚರ್ಚೆ ಸಂವಾದಗಳಿದೆ. ಅಯ್ಯೋ ದೇವ್ರೆ, ಒಬ್ಬ ನಾನು ನಿಮ್ಗೆ ಹೇಳಿದ್ನಲ್ಲ ಹಾಗೆ ಒಬ್ಬ ಸರ್ಕಾರ ತಹಶೀಲ್ದಾರನ್ನು ನೇಮಕ ಮಾಡಿ ಕಳಿಸುತ್ತೆ ಅಲ್ವೇನ್ರಿ? ಮತ್ತೊಬ್ಬ ತಹಶೀಲ್ದಾರ ಕೆ I ಟಿಗೋ ಹೈಕೋರ್ಟಿಗೋ ರಿಟ್ ಹೋಗ್ತಾನೆ, ನಾನು ಟ್ರಾನ್ಸ್ಫರ್ ಮಾಡಿದ ತಪ್ಪು ಅಂತ ಹೋಗಲ್ವಾ? ಹಾಗೇನೆ ಇದೊಂದು ರಾಜಕೀಯ ಕುಟುಂಬದ ವ್ಯವಸ್ಥೆ. ಪ್ರತಿಯೊಬ್ಬರ ಆಸೆ ಏನು ಅಂದರೆ, ನನ್ನ ನನ್ನ ಶೈಲಿಯಲ್ಲಿ ಪಕ್ಷ ಕಟ್ತೀನಿ, ನನ್ನ ಶೈಲಿಯಲ್ಲಿ ಪಕ್ಷ ಕಟ್ತೀನಿ, ನನ್ನನ್ನು ಫಸ್ಟ್ ಬ್ಯಾಟಿಂಗಿಗೆ ಕಳಿಸಿ ನಾನೇ ಸಿಕ್ಸರ್ ಹೊಡೆದ್ಬಿಡ್ತೀನಿ, ನಾನೇ ಹಂಡ್ರೆಡ್ ರನ್ಸ್ ರೀಚ್ ಮಾಡಿಬಿಡ್ತೀನಿ, ನಾನೇ ಗೆಲ್ಲಿಸ್ಬಿಡ್ತೀನಿ ಅನ್ನುವಂಥ ಉತ್ಸಾಹವೇ ಹೊರತು
ಸಿಕ್ಸರು ಫೋರ್ ಹೊಡೆಯೋ ಹುಮ್ಮಸ್ಸಿನಲ್ಲಿ ಔಟ್ ಆದ್ರೆ ಕಷ್ಟ ಅಲ್ಲ.
ಕಾಂಗ್ರೆಸ್ ಪಕ್ಷವೇ ಸುಧಾರಿಸ್ಕೊಳ್ತದೆ, ಸರಿ ಮಾಡ್ಕೊಳ್ತದೆ, ಮುಂದಕ್ಕೆ ಹೋಗ್ತದೆ, ಗಟ್ಟಿಯಾಗಿ ಲೋಕಸಭೆ ಚುನಾವಣೆಯನ್ನು ಗೆಲ್ತಕ್ಕಂಥ ಪ್ರಯತ್ನವನ್ನು ಮಾಡ್ತದೆ. ಇಲ್ಲಿಯ ನಮ್ಮ ನಾಯಕರುಗಳ ಮೇಲೆ, ನಮ್ಮ ಪಕ್ಷದ ಶಾಸಕರ ಮೇಲೆ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಜನರಿಗೆ ವಿಶ್ವಾಸ ಇದೆ. ಆ ವಿಶ್ವಾಸವನ್ನು ವೃದ್ಧಿ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಮಾಡ್ತೀವಿ. ಇನ್ನೂ ಸಾಕಷ್ಟು ಸಮಯವೇ ಇದೆ ನಮಗೆ. ಚುನಾವಣೆ ಕೊನೆಯ ಎರಡು ಮೂರು ದಿನಗಳಲ್ಲೂ ಏನು ಬೇಕಾದರೂ ಆಗ್ಬೋದಾದಂಥ ಸಂದರ್ಭ ಚುನಾವಣೆ ಅಂದರೆ. ಆ ರೀತಿಯಾದಂಥ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಬರುತ್ತೆ. ಮತ್ತು ಇಲ್ಲಿ ಯಾರ್ಯಾರು ಸ್ಪರ್ಧಾಕಾಂಕ್ಷಿಗಳಿದ್ದಾರೆ ಅವ್ರು ಯಾರು ವೈರಿಗಳಲ್ಲ ಪರಸ್ಪರ, ಅವರೆಲ್ಲ ಸ್ಪರ್ಧಾಕಾಂಕ್ಷಿಗಳು. ಸ್ಪರ್ಧಾಕಾಂಕ್ಷಿಗಳೇನೆಂದರೆ ಜವಾಬ್ದಾರಿಯನ್ನು, ಹೊಣೆಯನ್ನು ತಲೆ ಹೆಗಲ ಮೇಲೆ ಹೊತ್ಕೊಳ್ಳುವಂಥ ಉತ್ಸಾಹ ಇರ್ತಕ್ಕಂಥವ್ರು. ಅವ್ರು ನನ್ನ ಹೆಗಲು ಕೊಡ್ತೀನಿ, ನನ್ನ ಹೆಗಲು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ, ಬೇರೆ ಏನಿಲ್ಲ. ಎಲ್ಲ ನೋಡೋಣ, ಎಲ್ಲರ ಹೆಗಲ ಮೇಲೆ ಕೂರಿಸೋದು, ಒಬ್ಬರು ಹೆಗಲ ಮೇಲೆ ಕೂರಿಸೋದು, ಅಥವಾ ಎಲ್ಲರನ್ನು ಸೇರಿಸಿ ಎಲ್ಲರ ತಲೆ ಮೇಲೆ ಹೊಣೆಯನ್ನು ಹೊರಿಸ್ತಕ್ಕಂಥದ್ದು ಏನೋ ಒಂದು ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡ್ತದೆ.
ಸುಧೀರ್ ಕುಮಾರ್ ಮುರಳಿ ಅವರು ಇದುವರೆಗೂ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಲೋಕಸಭೆ ಚುನಾವಣೆ ಆಗಿರ್ಬೋದು, ತಯಾರಿ ಆಗಿರ್ಬೋದು, ಹಾಗೆ ಕಾಂಗ್ರೆಸ್ ಪಕ್ಷದ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು. Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೆಪಿಸಿಸಿಯ ವಕ್ತಾರರಾಗಿರುವ ಸುಧೀರ್ ಕುಮಾರ್ ಮುರಳಿ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. Sahyadri Samachara, ನಮಸ್ಕಾರ.